ಕರ್ಮ, ಟೈಮು ಇದೆರಡನ್ನೂ ಕೂಡ ತುಂಬಾ ಬಿಲೀವ್ ಮಾಡ್ತೀರಾ ನೀವು ಅಂತ ನಾನು ಕೇಳ್ಪಟ್ಟಿದ್ದೀನಿ, ಹೌದಾ? ಕರ್ಮ.
ಖಂಡಿತ ತುಂಬಾ. ಇವಾಗ ನಾವು ಮಾಡೋ ಆಕ್ಷನ್ಸ್ ಇದೆ ಅಲ್ಲ, ತುಂಬಾ ಅದು ನಮ್ಗೆ ಇಮ್ಮಿಡಿಯೇಟ್ ಆಗಿ ಅದು ರೆಸ್ಪಾನ್ಸ್ ಕೊಡುತ್ತೆ.
ಹ್ಮ್
ನೀವೇನೋ ಒಳ್ಳೇದ್ ಮಾಡ್ತಿದ್ದೀರ ಅಂದ್ರೆ ಒಳ್ಳೇದಕ್ಕೆ ಯಾವತ್ತೂ ಕಟ್ಟಿಟ್ಟ ಬುತ್ತಿ. ಇವತ್ತಿನ ಲೇಟ್ ಆಗ್ಬೋದು, ಒಂದೆರಡು ದಿನ ಲೇಟ್ ಆಗ್ಬೋದು, ಒಂದ್ ವರ್ಷ ಲೇಟ್ ಆಗ್ಬೋದು, ಬಟ್ ಅದು ನಿಮ್ಗೆ ರಿಟರ್ನ್ ಕೊಟ್ಟೆ ಕೊಡುತ್ತೆ.
ಹ್ಮ್
ಅದೇ ನೀವು ಕೆಟ್ಟದ್ದೇನಾದ್ರೂ ಮಾಡ್ತಿದ್ದೀರ ಅಂದ್ರೆ ಅದು ಕಟ್ಟಿಟ್ಟ ಬುತ್ತಿ, ಯಾವಾಗಲೂ ನಮ್ ಬೆನ್ನಿಂದನೇ ಇರುತ್ತೆ.
ಹೌದು.
ಒಂದು ನಾನು ಎಕ್ಸ್ಪೀರಿಯನ್ಸ್ ಆಗಿದ್ದೀನಿ ಅದನ್ನ, ಲೈಕ್ ನನ್ನ ಲೈಫಲ್ಲಿ ಏನ್ ಅನ್ಕೊಂಡಿದ್ದೀನಿ ಅದಾಗಿದೆ ಅಂದ್ರೆ ನನ್ನ ಕ್ಲಿಯರ್ ಥಾಟ್ಸು, ಕ್ಲಿಯರ್ ಇಂಟೆನ್ಷನ್, ನನ್ನ ಒಂದು ಲೈಫು ಡ್ರೀಮ್ ಕಮ್ ಟ್ರೂ ತರ ಆಯಿತು. ಇದೆಲ್ಲ ಕನಸಾಗಿತ್ತು, ಈ ತರ ಜೀವನ ಮಾಡ್ಬೇಕು ಅನ್ನೋದೊಂದು ಕನಸಿತ್ತು, ನನ್ಸಾಗಿದೆ ಅಂದ್ರೆ it's not so easy.
Hmm.
So ನಂದು ಒಳ್ಳೆ ಥಾಟ್ಸ್ ಇದ್ದಿದ್ದಕ್ಕೆ ಅದಾಗಿರೋದು. ಸೊ ಹಾಗಾಗಿ ಕರ್ಮ ತುಂಬಾ ಬಿಲೀವ್ ಮಾಡ್ತೀನಿ. ಯಾರೇ ಆಗಿರ್ಲಿ, ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ ಆಗೇ ಆಗುತ್ತೆ. ಸೊ ಅದಕ್ಕೆ ಕೆಟ್ಟದ್ ಮಾಡ್ದೇನೆ ಒಳ್ಳೇದನ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.